ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಅತ್ತೆ ಸೊಸೆ ಬೋರ್ವೆಲ್ ಕೊರಿಸಿದರಂತೆ. ಹೌದು ಸ್ನೇಹಿತರೆ, ನಿಜಕ್ಕೂ ಕೂಡ ಇದೊಂದು ಗೃಹಲಕ್ಷ್ಮಿ ಯೋಜನೆ ಹೆಣ್ಣು ಮಕ್ಕಳಿಗೆ ಬೆನ್ ತರ್ತಕ್ಕಂತಹ ಯೋಜನೆ ಆಗಿದ್ದು, ಸೊ ಈಗಾಗ್ಲೇ ಒಂದು ಬೋರ್ವೆಲ್ ಅನ್ನ ತೆಗೆಸಿರುವಂತದ್ದು ಬೆಳಕಿಗೆ ಬಂದಿದೆ. ಸುಮಾರು ಅತ್ತೆ ಸೊಸೆದು ನೋಡ್ಕೊಳ್ಳಿ, ಈಗಾಗ್ಲೇ ಹದಿನೆಂಟು ಕಂತುಗಳಂದ್ರೆ ಮೂವತ್ತಾರು ಸಾವಿರ ಹಣ ಒಬ್ರಿಗಾದ್ರೆ ಇನ್ನೊಬ್ರಿಗೂ ಕೂಡ ಮೂವತ್ತಾರು ಸಾವಿರ ಹಣ, ಟೋಟಲ್ ಎಪ್ಪತ್ತೆರಡು ಸಾವಿರ ಹಣವನ್ನ ಈಗ ಆ ಈ ಒಂದು ಮಹಿಳೆಯರು ಬೋರ್ವೆಲ್ ಕೋರಿಸಿದರಂತೆ. ಹಾಗಾದ್ರೆ ಬನ್ನಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಪೋಸ್ಟ್ ಮಾಡಲಾಗಿದೆ ಟ್ವಿಟರ್ ನಲ್ಲಿ. ಸೊ ಅದರ ಲೈವ್ ಪ್ರೂಫ್ ಸಮೇತವಾಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ನಿಮಗೂ ಕೂಡ ಖುದ್ದಾಗಿ ಒಂದು ಸುದ್ದಿ ಹೇಳಿದ್ದಾರೆ. ಸೊ ನೀವು ಕೂಡ ಈ ಕೆಲಸ ಮಾಡಿದ್ರೆ ನಿಮ್ಮ ಹತ್ರನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬರ್ತಾರೆ. ಸೊ ನಿಮ್ಮ ಯೋಗಕ್ಷೇಮ ಅಷ್ಟೇ ಅಲ್ಲ, ಸೊ ನಿಮ್ಮ ಸುತ್ತಮುತ್ತಿನಂತ ನಡೀತಕ್ಕಂತಹ ಘಟನೆಗಳು, ಸಮಾಜ ಸೇವೆಯನ್ನ ಕೂಡ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ. ಹಾಗಾಗಿ ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಹಿಳೆಯರೇ, ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಆದಷ್ಟು ವಿಡಿಯೋನ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸುಮಾರು ಐದು ನಿಮಿಷ ಆಗ್ಬೋದು ಬಹಳ ಆದ್ರೆ, ಆದಷ್ಟು ಐದು ನಿಮಿಷದಲ್ಲಿ ಬಹಳ ಇಂಪಾರ್ಟೆಂಟ್ ಹೇಳಿಕೆಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಸೊ ಮೊದಲು ಈ ಒಂದು ಬೋರ್ವೆಲ್ ಬಗ್ಗೆ ನಾವು ಮಾಹಿತಿಯನ್ನ ತಿಳಿಯೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ಮತ್ತೇನಿಲ್ಲ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ವೀಕ್ಷಕರೇ, ಒಂದು ಸ್ಕ್ರೀನ್ ಅಲ್ಲಿ ನಿಮಗೆ ಆ ತಿಳಿಸ್ತೇನೆ, ತೋರಿಸ್ತೇನೆ. ಅದೇ ರೀತಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪೋಸ್ಟ್ ಮಾಡಿರ್ತಕ್ಕಂತಹದ್ದು ಈ ಒಂದು ಮಾಹಿತಿ ಆಗಿರುತ್ತೆ. ಇಲ್ಲಿ ನೋಡಿ, ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡಿಟ್ಟು ಇದೀಗ ಚಿಕ್ಕಮಗಳೂರಿನ ಎನ್ ಆರ್ ಪುರದ ಅತ್ತೆ ಸೊಸೆ ಬೋರ್ವೆಲ್ ಕೊರೆಸಿದ್ದು ಸುದ್ದಿ ಹೇಳಿ ಕೇಳಿ ನಿಜಕ್ಕೂ ಖುಷಿಯಾಯಿತಂತೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಪೋಸ್ಟ್ ಅನ್ನ ಮಾಡಿರ್ತಕ್ಕಂಥದ್ದು. ಮಹಿಳೆಯರ ಆತ್ಮವಿಶ್ವಾಸ, ಸಂಯಮತೆ ಮತ್ತು ಆ ಮುಂಗಡದ ಚಟುವಟಿಕೆಗಳಿಗೆ ಈ ಯೋಜನೆ ಬೆನ್ನು ತಟ್ಟಿ ನಿಲ್ಲುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯ ಇಂತಹ ಸಾರ್ಥಕ ಕ್ಷಣಗಳು ಲಕ್ಷಾಂತರ ಮಹಿಳೆಯರಿಗೆ ಪ್ರೇರೇಪಣೆ ಆಗ್ತಾ ಇದೆ ಎಂಬುದನ್ನ ಇಲ್ಲಿ ಸರ್ಕಾರ ಆಚರಿಸ್ತಾ ಇದೆ ಅಂತ ಇಲ್ಲಿ ಸರ್ ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಆ ಇದರಿಂದ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ ಅನ್ನುವಂತಹ ಸುದ್ದಿಯನ್ನ ತಿಳಿಸ್ತಾ ಇದ್ದಾರೆ. ಇದನ್ನ ಕೇಳಿ ಬಹಳ ಖುಷಿ ಆಯ್ತಂತೆ ಅವರಿಗೆ. ಯಾಕಂದ್ರೆ ಮಹಿಳೆಯರು ಇಂತಹ ಒಂದು ಹಣದಿಂದ, ಇಂತಹ ಯೋಜನೆಗಳಿಂದ ತಮ್ಮ ಒಂದು ಜೀವನದ ಆ ಒಳಿತಿಗಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬೊಬ್ರು ಕಿರಾಣಿ ಶಾಪ್ ಗಳನ್ನ, ಒಬ್ಬೊಬ್ರು ಶಾಲಾ ಮಕ್ಕಳ ಫೀಸ್ ಗಳನ್ನ, ಒಬ್ಬೊಬ್ರು ಏನ್ ಮಾಡ್ತಾ ಇದ್ದಾರೆ, ಗಿರಣಿ, ಹಿಟ್ಟಿನ ಗಿರಣಿ ಬೀಸುವಂತಹ ಗಿರಣಿಗಳನ್ನ ತಮ್ಮ ಉದ್ಯೋಗವನ್ನ ಪ್ರಾರಂಭಿಸ್ತಾ ಇದ್ದಾರೆ ಈ ಒಂದು ಯೋಜನೆಗಳಿಂದ. ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬರೀ ನಮ್ಮ ರಾಜ್ಯದಾದ್ಯಂತಹ ಸದ್ದು ಮಾಡ್ತಾ ಇಲ್ಲ, ಇದು ಇಡೀ ದೇಶದಾದ್ಯಂತಹ ಸದ್ದು ಮಾಡ್ತಾ ಇದೆ. ಹೌದು, ಓಕೆ, ಇಲ್ಲ ಅಂತ ಅನ್ನೋದಿಲ್ಲ. ಬೇರೆ ಬೇರೆ ಯೋಜನೆಗಳಲ್ಲಿ ಆದಷ್ಟು ನಮಗೆ ಅನಾನುಕೂಲನೆ ಆಗ್ತಾ ಇದೆ. ಇನ್ನು ಬೇರೆ ಯೋಜನೆ ಅಂದ್ರೆ ಏನಪ್ಪಾ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಸರ್ಕಾರಕ್ಕೆ ಹೊಡೆತ ಬೀಳ್ತಕ್ಕಂಥ ಇಂಥದ್ದೆಲ್ಲ ಆಗ್ತಾ ಇದೆ. ಆದ್ರೆ ಇದರಿಂದ ಮಹಿಳೆಯರಿಗೆ ಯೂಸ್ ಆಗ್ತಕ್ಕಂಥದ್ದು ಮಾತ್ರ ಗೃಹಲಕ್ಷ್ಮಿ ಯೋಜನೆಯಿಂದ ಹೇಳ್ತಾ ಇದ್ದೀನಿ. ಇನ್ನು ಶಕ್ತಿ ಯೋಜನೆಯಿಂದಾಗ್ಲಿ ಇಲ್ಲಿ ಆದಷ್ಟು ಅನಾನುಕೂಲ ಇರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸ್ವತಃ ಮಹಿಳೆಯರು ಹೇಳ್ತಾ ಇದ್ದಾರೆ ಇದನ್ನ ಬಂದ್ ಮಾಡಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇದರಿಂದ ರಿಕ್ಷಾ ಚಾಲಕರಾಗಿರ್ಲಿ, ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಇದರಿಂದ ಎಲ್ಲ ಪ್ರಾಬ್ಲಮ್ ಇದೆ. ಅದೇ ರೀತಿ ಆರ್ಥಿಕ ಪರಿಸ್ಥಿತಿ ಕೂಡ ಸರ್ಕಾರಕ್ಕೂ ಕೂಡ ಹೊಡೆತ ಬೀಳ್ತದೆ. ಯಾಕಂದ್ರೆ ಅದರಿಂದ ಸರ್ಕಾರಕ್ಕೆ ಇನ್ಕಮ್ ಹೋಗುತ್ತೆ, ಅದರಿಂದಾನೇ ಆ ಉಲ್ಟಾ ಸರ್ಕಾರ ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕಾಗ್ತಾ ಇದೆ. ಅದೇ ರೀತಿಯಾಗಿ ಪುರುಷರಿಗೆ ಬೆಲೆ ಏರಿಕೆ ಆಗಿರ್ಲಿ, ಹಾಲಿನ ಬೆಲೆ, ಟಿಕೆಟ್ ಬೇರೆ, ಆ ಮೆಟ್ರೋ ಟಿಕೆಟ್ ಬೇರೆ, ಈ ರೀತಿ ಪೆಟ್ರೋಲ್ ಡೀಸೆಲ್ಗಳ ಬೇರೆ, ಈ ರೀತಿಯ ಬೆಲೆಗಳನ್ನ ಏರಿಸಿ ನಮಗೆ ಹಣ ಕೊಟ್ಟು ಉಪಯೋಗ ಇಲ್ಲ. ಈ ಒಂದು ಯೋಜನೆಗಳನ್ನ ಬಂದ್ ಮಾಡಿ ನಡೆಯುತ್ತೆ. ಗೃಹಲಕ್ಷ್ಮಿ ಯೋಜನೆ ಹೊರತುಪಡಿಸಿ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಇರ್ಲಿ, ಬೇರೆ ಯೋಜನೆಗಳನ್ನ ಬಂದ್ ಮಾಡಿ ಎನ್ನುವಂತಹ ಮಾಹಿತಿ ಕಂಡು ಬರ್ತಾ ಇದೆ. ಸೊ ನಮ್ಮ ಅಭಿಪ್ರಾಯ ಕೂಡ ಅದಾಗಿರುತ್ತೆ. ಈ ಗೃಹಲಕ್ಷ್ಮಿ ಯೋಜನೆ ಅಂತ ಅಂತೂ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಇದರಲ್ಲಿ ಇನ್ನೂ ಒಂದು ಸಾವಿರ ಹೆಚ್ಚು ಮಾಡ್ಲಿ, ಎರಡು ಸಾವಿರ ಇದೆಯಲ್ಲ ಅದು ಮೂರು ಸಾವಿರಕ್ಕೆ ಏರಿಕೆ ಮಾಡಿ ಮಹಿಳೆಯರಿಗೆ ಕೊಡ್ಲಿ, ನಡೆಯುತ್ತೆ. ಇದರಿಂದ ಮತ್ತಷ್ಟು ಮಹಿಳೆಯರಿಗಂತೂ ಹೆಲ್ಪ್ ಆಗತ್ತೆ, ಮಹಿಳೆಯರ ಸಬಲೀಕರಣಕ್ಕಾಗಿ. ಅದೇ ರೀತಿಯಾಗಿ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಇದರಿಂದ ಹೆಲ್ಪ್ ಆಗತ್ತೆ. ಯಾಕಂದ್ರೆ ವಿಧವಾ ಮಹಿಳೆಯರಿಗೆ ಯಾವ ರೀತಿ ಹೆಲ್ಪ್ ಆಗತ್ತೆ ಅಂದ್ರೆ ತಮ್ಮ ಮಹಿಳೆಯರ ಸಬಲೀಕರಣಕ್ಕಾಗಿ ತಮ್ಮ ಜೀವನವನ್ನ ನಡೆಸಲಿಕ್ಕೆ, ತಮ್ಮ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿರತ್ತೆ. ಇದರಿಂದ ಮತ್ತಷ್ಟು ಉದ್ಯೋಗವನ್ನ ಮಾಡ್ಲಿಕ್ಕೆ ಅಥವಾ ಶಾಲಾ ಫೀಸ್ ಗಳನ್ನ ಕಟ್ಲಿಕ್ಕೆ ಈ ರೀತಿ ಹೆಲ್ಪ್ ಒಂದಲ್ಲ ಒಂದ್ ಕಡೆ ಆಗ್ತಾನೆ ಇರತ್ತೆ. ಅದಕ್ಕೋಸ್ಕರ ಗೃಹಲಕ್ಷ್ಮಿ ಇರ್ಲೇಬೇಕು. ನಮ್ಮ ರಾಜ್ಯದಷ್ಟೇ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಇದನ್ನ ಮಾಡಿದ್ರು ಸಹಿತ ಬೆಟ್ರೆ. ಕೇಂದ್ರ ಸರ್ಕಾರ ಇದನ್ನ ಜಾರಿ ತಂದ್ರು ಒಳ್ಳೇದೇ, ಮತ್ತೇನಿಲ್ಲ. ಆದ್ರೆ ಬೇರೆ ಬೇರೆ ಯೋಜನೆಗಳಿಂದ ಹೊಡೆತ ಬೀಳ್ತಾ ಇದೆ, ಅಲ್ಪ ಸ್ವಲ್ಪ ಅದನ್ನ ಸರಿಪಡಿಸ್ಕೊಳ್ಬೇಕಷ್ಟೇ, ಬೆಲೆ ಏರಿಕೆ ಕಡಿಮೆ ಮಾಡ್ಬೇಕಷ್ಟೇ. ಈಗ ಈ ಒಂದು ಕನ್ನಡ ಪ್ರಭಾದಲ್ಲಿ ಕೂಡ ಆಗಿರ್ಲಿ, ಸೊ ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ಇದು ಸುದ್ದಿ ಓಡಾಡ್ತಾ ಇರುವಂತದ್ದು ನೋಡಿರ್ತೀರಿ ಕೆಲವೊಂದಷ್ಟು ಜನರು. ಸದ್ಯಕ್ಕೆ ಬೋರ್ವೆಲ್ ಹೊಡಿಸಿರ್ತಕ್ಕಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ನಿಜಕ್ಕೂ ಕೂಡ ಖುಷಿಯಾಗಿದೆ ಅಂತೆ. ಅದೇ ರೀತಿಯಾಗಿ ನಿಮಗೊಂದು ಸುದ್ದಿಯನ್ನ ತಿಳಿಸಿದ್ದಾರೆ. ಏನಪ್ಪಾ ಸುದ್ದಿ ಅಂದ್ರೆ, ನೀವು ಕೂಡ ಗೃಹಲಕ್ಷ್ಮಿ ಹಣದಿಂದ ಏನಾದ್ರೂ ಯೂಸ್ ಮಾಡ್ಕೊಳ್ತಾ ಇದ್ರೆ, ಏನಾದ್ರೂ ನೀವು ಏನೇ ಇದರಿಂದ ನೀವು ಯೂಸ್ ಮಾಡ್ಕೊಳ್ತಾ ಇದ್ರಿ, ಅಜ್ಜಿ ನೋಡಿದ್ರಿ ಹಿಂದಿನ ದಿನಗಳಲ್ಲಿ ಆ ಹೋಳಿಗೆ ಊಟವನ್ನ ಮಾಡಿಸಿರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಯಿಂದ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿ ಕೂಡ ಭೇಟಿ ನೀಡಿದ್ರು, ಅಜ್ಜಿಗೂ ಕೂಡ ಕೃತಜ್ಞತೆ ತಿಳಿಸಿದ್ರು. ಹಾಗಾಗಿ ನಿಮ್ಮ ಮನೆಯಲ್ಲಿ ನೀವೇನಾದ್ರೂ ಯೂಸ್ ಮಾಡ್ಕೊಳ್ತಾ ಇದ್ರೆ ಅಥವಾ ಸಾಮಾಜಿಕವಾಗಿ ಏನಾದ್ರೂ ಅದನ್ನ ಯೂಸ್ ಮಾಡ್ಕೊಳ್ತಾ ಇದ್ರೆ, ಸೊ ಅದನ್ನ ರೀಲ್ಸ್ ಮಾಡಿ ಅಥವಾ ಅದನ್ನ ವಿಡಿಯೋ ಮಾಡಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿದ್ದಾದ್ರೆ, ಫೇಸ್ಬುಕ್ ಅಥವಾ ಟ್ವಿಟರ್ ಅಥವಾ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್, ಇದರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಅಪ್ಲೋಡ್ ಮಾಡಿದ್ದೆ ಆದ್ರೆ ಅದು ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಬಂದಿದ್ದೆ ಆದ್ರೆ, ಸೊ ನಿಮ್ಮ ನಿಮ್ಮ ಮನೆಗಳಿಗೆ ಅಥವಾ ನಿಮ್ಮ ಏರಿಯಾಗೆ ಬಂದು ಭೇಟಿ ಕೊಟ್ಟು ಏನೇನು ಯೋಗಕ್ಷೇಮಗಳು ಅಥವಾ ಸಾಮಾಜಿಕವಾಗಿ ಏನ್ ಕೆಲಸ ಕಾರ್ಯಗಳಾಗ್ಬೇಕಾಗಿದ್ದಾವೆ, ಈ ಎಲ್ಲ ಒಂದು ಆ ಯೋಜನೆಗಳಿಂದಾಗಿ ಈ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಡೋದಂತಹ ಕೆಲಸ ಮಾಡ್ತಾರೆ. ಸೊ ಆದಷ್ಟು ಪ್ರತಿಯೊಬ್ರು ಕೂಡ ಏನಾದ್ರೂ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಏನ್ ಯೂಸ್ ಆಗ್ತಾ ಇದೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅದೇ ರೀತಿಯಾಗಿ ನೀವು ಕೂಡ ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋದನ್ನ ಮರಿಬೇಡಿ. ಸೊ ಇಷ್ಟು ಮಾಡಿದ್ರೆ ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಭೇಟಿ ಆಡುವಂತಹ ಭೇಟಿ ಆಗುವಂತಹ ಕ್ಷಣನೂ ಕೂಡ ಬರ್ಬೋದು. ಆದಷ್ಟು ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತೊಬ್ಬ ಮಹಿಳೆಯರಿಗೆ ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನ ತಿಳಿಸಿ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.